ಸ್ನೇಹಿತರೆ ಮತ್ತು ರೈತ ಬಾಂಧವರೇ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 21ನೇ ಕಂತು ಯಾವ ದಿನಾಂಕದಂದು ರೈತರ ಖಾತೆಗೆ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರೈತರು 20ನೇ ಕಂತಿನ ಹಣವನ್ನು ತಮ್ಮ ಖಾತೆಗೆ ಪಡ್ಕೊಂಡಿದ್ದರೆ ದಯವಿಟ್ಟು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡೋದು ಮರೀಲಿಕ್ಕೆ ಹೋಗಬೇಡಿ. 20ನೇ ಕಂತು ನಿಮಗೆ ಜಮಾ ಆಯಿತಾ ಅಥವಾ ಇಲ್ಲ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇಲ್ಲಿ ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಮ ಒಂದು 20ನೇ ಕಂತು ನಿಮ್ಗೆ ಜಮಾ ಆಯಿತಾ ಇಲ್ಲ ಅನ್ನೋದು ನಮಗೂ ಕೂಡ ಕನ್ಫರ್ಮ್ ಆಗುತ್ತೆ. ಒಂದು ವೇಳೆ 20ನೇ ಕಂತು ನಿಮಗೇನಾದರೂ ಬಂದಿಲ್ಲ ಅಂತ ಅಂದರೆ ನೀವು ದಯವಿಟ್ಟು ಆ ಒಂದು ರೈತರ ಪಟ್ಟಿ ಲಿಸ್ಟ್ನಲ್ಲಿ ನೀವು ನಿಮ್ಮ ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದು ಕೂಡ ಬಂದಿಲ್ಲ ಹಣ ಅಂತಂದರೆ ನಿಮಗೆ eKYC ಮಾಡಿಕೊಂಡ್ರೆ 20ನೇ ಕಂತು ಆ ಕಾರಣದಿಂದ ಬಂದಿರೋದಿಲ್ಲ. KYC ಮಾಡಿಕೊಂಡ್ರೆ ನಿಮಗೆ ಹಣ ಜಮಾ ಆಗುತ್ತೆ. ಒಂದು ವೇಳೆ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇಲ್ಲ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯದಿಂದ 7 ಲಕ್ಷ ಫಲಾನುಭವಿಗಳನ್ನು ಕ್ಯಾನ್ಸಲ್ ಮಾಡಿರುವಂಥದ್ದು ಈ ಯೋಜನೆಯಿಂದ. ಹಾಗಾಗಿ ನೀವೇನಾದರೂ ಆ ಒಂದು ಯೋಜನೆಗೆ ಅರ್ಹರಲ್ಲ ಅಂತಂದರೂ ಅಲ್ಲಿ ನಿಮ್ಮ ಒಂದು ಹೆಸರನ್ನು ತೆಗೆದಿರ್ತಾರೆ. ಆ ಕಾರಣದಿಂದ ಕೂಡ ಎಲಿಜಿಬಲ್ ಇರಲಾರ್ದಂಥವ್ರಿಗೆ 7 ಲಕ್ಷ ಫಲಾನುಭವಿಗಳನ್ನು ಈ ಯೋಜನೆಯಿಂದ ಹೊರಗ ಇಡಲಾಗಿದೆ. ಹಾಗಾಗಿ ಆ ಕಾರಣದಿಂದ ಕೂಡ ನೀವು ಹೊರ ಉಳಿದಿರ್ಬೋದು ಅಂತ ನಿಮ್ಮ ಒಂದು ಹೆಸರು ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ ತಿಳಿದುಕೊಳ್ಬೋದು. ಈಗ ಈ ಒಂದು PM Kisan Samman Nidhi ಯೋಜನೆಯ 20ನೇ ಕಂತು ಆಗಸ್ಟ್ ತಿಂಗಳಲ್ಲಿ ಬಂದಿದೆ, 2ನೇ ತಾರೀಕಿಗೆ ಜಮಾ ಆಗಿರುವಂಥದ್ದು. ಆದರೆ ಇಲ್ಲಿ 21ನೇ ಕಂತು ಯಾವಾಗ ನಮಗೆ ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡ್ತಾರಂತ ಕೆಲವು ಜನರು, ಕೆಲವು ರೈತರು ವೆಯ್ಟ್ ಮಾಡ್ತಿರ್ತಾರೆ. ಯಾಕಂತಂದರೆ ಈ ಮಂತು ಈ ಒಂದು ಕಂತು ಈ ಬಾರಿ 20ನೇ ಕಂತು ಜುಲೈನಲ್ಲಿ ಜಮಾ ಆಗಬೇಕಾಗಿತ್ತು ರೈತರ ಖಾತೆಗೆ. ಅದು ಅನಿವಾರ್ಯ ಒಂದು ವೆರಿಫಿಕೇಷನ್ ಕಾರಣದಿಂದ ಅದು ಆಗಸ್ಟ್ 2ನೇ ತಾರೀಕಿಗೆ ಜಮಾ ಆಯಿತು. ಅದಕ್ಕಾಗಿ 20ನೇ ಕಂತು ಕೂಡ ಯಾವಾಗ ಜಮಾ ಮಾಡ್ತಾರಂತ ಕಾಯ್ತಾ ಇರ್ತಾರೆ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇರುವಂಥದ್ದು. ಈಗ ನೋಡ್ಬೋದು, ಇದು ಆಗಸ್ಟ್ ತಿಂಗಳಲ್ಲಿ ಜಮಾ ಆಗಬೇಕು, ಇದು ಆಗಸ್ಟ್ ಜುಲೈನಲ್ಲಿ ಜಮಾ ಆಗಬೇಕಾಗಿತ್ತು, ಆಗಸ್ಟ್ನಲ್ಲಿ ಮಾಡಿದ್ದಾರೆ. ಈಗ ಮತ್ತೆ ನಮಗೆ 21ನೇ ಕಂತು ನವೆಂಬರ್ ಒಳಗಡೆನೆ ಯಾವಾಗ ಬೇಕಾದರೂ ಜಮಾ ಆಗುತ್ತೆ. ಇಲ್ಲಿ ಒಂದು 4 ತಿಂಗಳಿಗೆ ಒಂದು ಕಂತಾಗಿ ಮಾಡಿರೋದ್ರಿಂದ ಆಗಸ್ಟ್ನಿಂದ ನವೆಂಬರ್ ಒಳಗಡೆ, ಅಕ್ಟೋಬರ್ ಬೇಕಾದರೂ ಹಾಕ್ಬೋದು, ಸೆಪ್ಟೆಂಬರಲ್ಲಿ ಬೇಕಾದರೂ ಹಾಕ್ಬೋದು, ನವೆಂಬರ್ ತಿಂಗಳಲ್ಲಿ ಬೇಕಾದರೂ ಕ್ರೆಡಿಟ್ ಮಾಡ್ತಾರೆ ರೈತರ ಖಾತೆಗೆ. ಈ ಎಲ್ಲ ತಿಂಗಳುಗಳಲ್ಲಿ ಯಾವಾಗ ಬೇಕಾದರೂ ಅಧಿಕೃತವಾಗಿ ದಿನಾಂಕ ಘೋಷಣೆ ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ಒಂದು 20ನೇ ಕಂತು ಲೇಟ್ ಆಗಿರೋದ್ರಿಂದ ಈಗ 21ನೇ ಕಂತು ಆದಷ್ಟು ಬೇಗ ರಿಲೀಸ್ ಮಾಡ್ತಾರಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅಧಿಕೃತವಾಗಿ ದಿನಾಂಕ ಬಂದಂಥ ಸಂದರ್ಭದಲ್ಲಿ ನಾನು ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿಕೊಳ್ಳಿ. Thank you.